ಕಂಪ್ಲಿ ನಗರದ ಇಪ್ಪತ್ತ ಒಂದನೇ ವಾರ್ಡ್ನ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ವಿನಾಯಕ ಮಹಾಮಂಡಳಿಯಿಂದ ಇಂದು ರಂಗೋಲಿ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪುರಸಭೆ ಅಧ್ಯಕ್ಷ ಭಟ್ಟ ಪ್ರಸಾದ್, ನಾಡಿನ ಸಂಸ್ಕೃತಿ ಮತ್ತು ಕಲೆಯನ್ನ ಉಳಿಸಲು ಹಾಗೂ ಮುಂದಿನ ಪೀಳಿಗೆಗೆ ಪರಿಚಯಿಸಲು ಇಂತಹ ಸ್ಪರ್ಧೆಗಳು ಬಹಳ ಸಹಕಾರಿಯಾಗಿದೆ. ಮಹಿಳೆಯರು ತಮ್ಮ ಪ್ರತಿಭೆ ಮತ್ತು ಸೃಜನಶೀಲತೆಯನ್ನ ಪ್ರದರ್ಶಿಸಲು ರಂಗೋಲಿ ಸ್ಪರ್ಧೆ ಉತ್ತಮ ವೇದಿಕೆ ಅಂತ ಹೇಳಿದ್ದಾರೆ. ಇನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಪಿ ವೀರೇಶ್ ಅವರು ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಕವಿತಾ, ದ್ವಿತೀಯ ಸುನೀತಾ ಹಾಗೂ ತೃತೀಯ ರೇಷ್ಮಾರವರಿಗೆ ಬಹುಮಾನಗಳನ್ನ ನೀಡಿ ಪಾಲ್ಗೊಂಡ ಎಲ್ಲರಿಗೂ ಸಮಾಧಾನಕರ ಬಹುಮಾನ ವಿತರಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಡಿಸಿಸಿ ಜಿಲ್ಲಾ ನಿರ್ದೇಶಕ ಪಿ ಮೂಕಯ್ಯ ಸ್ವಾಮಿ, ಪುರಸಭೆ ಸದಸ್ಯರು ಕೆಎಸ್ ಚಾಂದ್ ಬಾಷಾ, ಹೇಮಾವತಿ ಪೂರ್ಣಚಂದ್ರ, ಮುಖಂಡರು ಡಿ ಮೌನೇಶ್, ಶಾಂತಿಲಾಲ್ ಸೇರಿದಂತೆ ಅನೇಕ ಮಹಿಳೆಯರು, ವಿನಾಯಕ ಮಹಾಮಂಡಳಿಯವರು ಹಾಜರಿದ್ದರು.
ಹಾಗೂ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರು, ಇವತ್ತು ಎಲ್ಲದಲ್ಲಿ ಡಿ ಜೆ ಅದು ಇದಂತ ಸ್ವಾಮಿಯರು ಹೇಳಿದಾಗೆ ಇರ್ಲಾರ್ದಂಗೆ ಹೆಣ್ಮಕ್ಳು ಕೂಡ ಒಂದು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅನುಕೂಲ ಮಾಡಿ ಕೊಟ್ಟಿರ್ತಾರೆ. ಅದಕ್ಕಾಗಿ ಅವ್ರು ಕೂಡ ಈ ಬಿಸಿಲಲ್ಲಿ ಎಲ್ಲರೂ ರಂಗೋಲಿ ಹಾಕಿ ಯಾರಿಗೂ ಪ್ರೈಸ್ ಬರಲಿ, ಎಲ್ಲರಿಗೂ ಕನ್ಸಲೇಷನ್ ಪ್ರೈಸ್ ಕೂಡ ಕೊಟ್ಟು ವೀರೇಶ್ ಅವರು ಎಲ್ಲರಿಗೂ ಸಮಾನವಾದ ನ್ಯಾ- ಇದನ್ನು ಕೊಟ್ಟಿದ್ದಾರೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭರತನಾಟ್ಯಗಳು ಇಂಥವು ಕೂಡ ಮಾಡಿ ಒಂದು ಫ್ಯಾಕ್ಟ್ರಿಗೆ ಮೊದಲು ಯಾವ ಹೆಸರಿತ್ತು ಅದೇ ಹೆಸರು ತರ್ತೀರಂತೆ ಅಂತ ತಮ್ಮೆಲ್ಲರಿಗೂ ಕೇಳ್ಕೊಳ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು ತಿಳಿಸುತ್ತೇನೆ.
ಬೇರೆ ಬೇರೆ ಕಡೆಯಲ್ಲಿ ನಾವೆಲ್ಲ ಫಂಕ್ಷನ್ಗಳು ನೋಡಿದ್ವಿ. ಗಣಪನ ಕುಂದಿಸ್ಬಿಟ್ಟು ಡ್ಯಾನ್ಸ್ ಮಾಡಿದೆ, ಡಿ ಜೆ ಹಾಕಿದೆ ಅಂತ ಅವ್ರದ್ದೇ ಆದ ಸಂಭ್ರಮದಲ್ಲಿ ಇರ್ತಾರೆ. ಆದರೆ ಈ ಇಲ್ಲಿ ಮಾತ್ರ ವಿಶೇಷವಾಗಿ ಎಲ್ಲ ಹೆಣ್ಮಕ್ಳನ್ನ ಕರೆಸ್ಬಿಟ್ಟು ನೀವು ಈ ಒಂದು ರಂಗೋಲಿ ಸ್ಪರ್ಧೆನ ಅವರನ್ನ ಭಾಗವಹಿಸೋಕ್ಕೆ ಎಲ್ಲದರಲ್ಲಿ ಗಂಡ್ಮಕ್ಳು ಜಾಸ್ತಿ ಭಾಗವಹಿಸ್ತಾರೆ. ನೀವು ವಿಶೇಷವಾಗಿ ಹೆಣ್ಮಕ್ಳನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಂಗೆ ಒಂದು ಪ್ರೇರಣೆ ನೀಡಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಿದ್ದು ಭಾಳಷ್ಟು ಸಂತೋಷ ಆಗ್ತದೆ. ಮತ್ತು ಇಂಥ ಕಾರ್ಯಕ್ರಮಗಳು ಹೆಚ್ಚು ಬರೇ ಯುವಕರಂದೇ ಅಲ್ದ ನಮ್ಮ ಹೆಣ್ಣು ಮಹಿಳೆಯರಿಗೂ ಸಹ ಅವಕಾಶ ಮಾಡಿಕೊಡ್ತೀರಿ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ
ನೆರವೇರಿಸಿ ನೆರವೇರಿಸಿದಂಥ ಎಲ್ಲ ಯುವಕರಿಗೂ ಫಸ್ಟ್ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಗಣೇಶನ ಕೂಡಿಸ್ಬೇಕಂದ್ರೆ ಒಬ್ಬರ ಕೈಲಿಂದ ಆಗಲ್ಲ. ಭಾಳಷ್ಟು ಒಂದು ವಾರ ಹತ್ತು ದಿವಸ ಮುಂಚೆನೆ ಎಲ್ಲ ಯೋಜನೆ ಮಾಡ್ಕೊಂಡು ಎಲ್ಲ ಕಷ್ಟಪಟ್ಟು ಅವ್ರ ಮನೆ ಕೆಲಸಗಳೆಲ್ಲ ಬದಿಗೊತ್ತಿ, ತಂದೆ ತಾಯಿ ಏನಾದರೂ ಕೆಲಸ ಹೇಳಿದರೆ ಇಲ್ಲ ತಡೆಯಮ್ಮ, ನಾನು ಇಲ್ಲಿ ಫಸ್ಟ್ ಗಣೇಶನ ಐತೆ ಮಾಡ್ತೀವಿ ಅಂತೇಳಿ ಎಲ್ಲ ಹುಮ್ಮಸ್ಸಿನಿಂದ ಮಾಡಿದಾಗ ಮಾತ್ರ ಈ ಕಾರ್ಯಕ್ರಮ ನೆರವೇರ್ತದೆ. ಎಲ್ಲ ಅಚ್ಚುಕಟ್ಟಾಗಿ ಮಾಡಿದರೆ ಎಲ್ಲರಿಗೂ ನಿಮಗೆ ಯುವಕರಿಗೆ ಧನ್ಯವಾದಗಳು ಹೇಳುತ್ತಾ, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಪುರಸಭೆ ಅಧ್ಯಕ್ಷರಾದಂಥ ಭಟ್ಟ ಪ್ರಸಾದಣ್ಣವರೇ, ಅದೇ ರೀತಿ ಕಂಪ್ಲಿ ತಾಲೂಕ್ ಪಂಚಾಯತಿಯ ಮಾಜಿ ಅಧ್ಯಕ್ಷರು, ಬಳ್ಳಾರಿ ಜಿಲ್ಲಾ B D C C bank ನಿರ್ದೇಶಕರಾದಂಥ ಮೂಕಯ್ಯ ಸ್ವಾಮಿಯವರೇ, ಅದೇ ರೀತಿ ನಮ್ಮ ಕಂಪ್ಲಿ ಪುರಸಭೆಯ ಇನ್ನೊಬ್ಬ ಸದಸ್ಯರಾದಂಥ ಮೌನೇಶ್ ಅಣ್ಣವರೇ, ಅದೇ ರೀತಿ ನಮ್ಮ ಕಂಪ್ಲಿಯ ದಣಿಯರಂತೆಯೇ ಹೆಸರುವಾಸಿಯಾದ ಶಾಂತಿಲಾಲ್ ದಣಿಯವರೇ, ಅದೇ ರೀತಿ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರೇ ಮತ್ತು ನಮ್ಮ ಕಂಪ್ಲಿ ಶುಗರ್ ಫ್ಯಾಕ್ಟರಿ ಎಲ್ಲ ಅಕ್ಕ ತಂಗಿಂದಿರೇ, ಅಣ್ಣ ತಮ್ಮಂದಿರೇ, ನಾನು ಬಹಳಷ್ಟು ನಾನು ಕೂಡ ಗಣೇಶನ ವಿಗ್ರಹಗಳಲ್ಲಿ ಕೂಡಿಸಿದಲ್ಲಿ ಎಲ್ಲತ್ತಲ್ಲಿ ನಾನು ಭಾಗಿಯಾಗಿ ನೋಡ್ತೀನಿ. ಎಲ್ಲರೂ ಕಂಪ್ಲಿಯಲ್ಲಿ ಹೆಚ್ಚು ಕಡಿಮೆ ಯಾರು ಈ ಕಾರ್ಯಕ್ರಮಗಳು ಯಾರು ನೆರವೇರಿಸಿಲ್ಲ. ಈಗ ನಮ್ಮ ಹಳೆ ಹಳೆಯದು ನಾವೇನಾದರೂ ನಮ್ಮ ಸಂಸ್ಕೃತಿ ಉಳಿಬೇಕಂದ್ರೆ ಈ ರೀತಿ ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಬೇರೆ ಬೇರೆ ಯಾವುದಾದ್ರೂ ಸ್ಪೋರ್ಟ್ಸ್ ಆಡ್ಸೋದ್ರಿಂದ ಇರ್ಬೋದು, ನಾವು ಏನಾದರೂ ಇಂದಿನ ನಾವು ಹಿಂದಿಂದು ಯಾರು ಮರಿಲಾರಂಗ ನಾವು ಇಂಥ ಕಾರ್ಯಕ್ರಮಗಳು ನೆರವೇರಿಸಿದಾಗ ಮಾತ್ರ ನಮ್ಮ ಸಂಸ್ಕೃತಿ ಉಳಿಯಕ್ಕೆ ಸಾಧ್ಯ ಆಗ್ತತೆ. ಎಲ್ಲ ಯುವಕರು ಇನ್ನ ಮುಂದಿನ ದಿನದಲ್ಲಿ ಬೇರೆ ಬೇರೆ ಗಣೇಶನ ಹಬ್ಬ ಅಂತೇನೆ ಅಲ್ಲ, ಬೇರೆ ಬೇರೆ ದಿನಗಳಲ್ಲಿ ಕೂಡ ಬೇರೆ ಬೇರೆಗಳು ಕಾರ್ಯಕ್ರಮಗಳನ್ನ ತಾವು ಹಮ್ಮಿಕೊಂಡು ತಾವೆಲ್ಲ ಇರೋ ಇರಂತ ಏರಿಯಾದಲ್ಲಿ ಇರುವಂತ ಎಲ್ಲ ಅಕ್ಕ ತಂಗಿಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಪ್ರೋತ್ಸಾಹ ಮಾಡ್ರಿ. ಅದರಲ್ಲಿ ನಾವು ಕೂಡ ಭಾಗಿಯಾಗಿ ಮುಂದಿನ ದಿನದಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಕೂಡ ಬರ್ತೀವಿ. ಅದಕ್ಕೆ ಏನಾದರೂ ಇದ್ರೂ ಸಹಕಾರ ಸಹಾಯ ನಮ್ದು ಕೂಡ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಈ ನನ್ನ ಮಾತಾಡಕ್ಕೆ ಅವಕಾಶ ಮಾಡಿ.
ಎಲ್ಲ ನನ್ನ ಮಿತ್ರರು, ಇಲ್ಲಿ ಭಾಗವಹಿಸಿದ ಎಲ್ಲ ಮಹಿಳಾ ಮತ್ತು ಯುವಕರೇ, ಮುಖ್ಯವಾಗಿ ಇಲ್ಲಿ ನಾವು ಬರ ಒಂದು ಇದನ್ನೇ ಇದ್ದಿಲ್ಲ. ವೀರೇಶ್ ಅವರು ಫೋನ್ ಮಾಡಿ ಕರೆದಾಗ ಇಲ್ಲಿ ಬರಬೇಕಾಯ್ತು. ಫಸ್ಟಾಗಿ ವಿನಾಯಕ ನೋಡಿ ತುಂಬ ಖುಷಿ ಆಯಿತು. ನಾವು ಕಂಪ್ಲಿಯಾಗಿ ಎಲ್ಲ ವಿನಾಯಕಗಳೆಲ್ಲ ನೋಡಿದ್ವಿ, ಅದರಲ್ಲಿ ಇದು ಕೂಡ ಒಂದು ಸುಂದರವಾಗಿ ಮೂಡಿ ಬಂದಂಥ ಗಣೇಶ ನೋಡಲಿಕ್ಕೆ ಸುಂದರವಾಗಿಯೂ ಇದೆ, ಒಳ್ಳೆ ಆಶೀರ್ವಾದವಾಗಿ ಕೊಡ್ತಕ್ಕಂಥ ಗಣೇಶವಾಗಿ ಬಿಂಬಿಸ್ತಾ ಇದೆ. ನಿಮ್ಮೆಲ್ಲರಿಗೂ ಆ ಗಣೇಶ ಸಮೃದ್ಧಿಯನ್ನು ಕೊಡಲಿ ಅಂತ ಕೇಳ್ತಾ, ಇವತ್ತಿನ ಏನು ಈ ರಂಗೋಲಿ ಸ್ಪರ್ಧೆಗೆ ಕರೆದಿದ್ದೀರಿ, ತುಂಬ ಸಂತೋಷದಾಯಕವಾದದ್ದು. ಈ ನಮ್ಮ ಸಂಸ್ಕೃತಿ ಬೆಳೆಸತಕ್ಕಂಥ ಕಾರ್ಯಕ್ರಮಗಳನ್ನು ನೀವು ಮಾಡ್ತಾ ಇದ್ದೀರಿ. ನಮ್ಮ ಸಂಸ್ಕೃತಿಗೆ ಪೂರಕವಾದಂಥ ಇಂಥ ಕಾರ್ಯಕ್ರಮಗಳನ್ನ ಬೆಳೆದಾಗ ಮಾತ್ರ ನಮ್ಮ ಸಂಸ್ಕೃತಿ ಒಂದು ಸದೃಢಗೊಳ್ಳುತ್ತದೆ, ನಮ್ಮ ಸಮಾಜದಲ್ಲಿ ಒಂದು ಪ್ರಶಸ್ತಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಇನ್ನು ಕೆಲವು ಯೋಗ ಕಾರ್ಯಕ್ರಮಗಳು, ಯುವಕರಿದ್ದೀರಿ, ಒಳ್ಳೊಳ್ಳೆ ಸ್ಪೋರ್ಟ್ಸು, ದೈಹಿಕ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಿ, ನಿಮಗೆ ಎರಡೂ ಅನುಕೂಲ ಆಗುತ್ತೆ. ಗಣೇಶ ಉತ್ಸವ ಮಾಡೋದ್ರ ಜೊತೆಗೆ ಈ ಥರ ಕಾರ್ಯಕ್ರಮ ಮಾಡೋದ್ರಿಂದ ಒಂದು ಊರಲ್ಲಿ ಒಂದು ಒಂದು ಒಳ್ಳೆಯ ವಾತಾವರಣನೂ ಬೆಳೆಯುತ್ತೆ. ಈ ಥರ ಡ್ಯಾನ್ಸ್ ಮಾಡಿ ಅದೆಲ್ಲ ಮಾಡೋದಕ್ಕಿಂತ ಈ ಥ ಈ ಥರ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡ್ರೆ ಒಂದು ಒಳ್ಳೆಯ ಹೆಸರನ್ನು ಸಿಗುತ್ತೆ. ಇನ್ನು ಉತ್ತಮವಾದಂಥ ಕಾರ್ಯಕ್ರಮಗಳೆಲ್ಲ ಕೈಗೊಳ್ತಾರಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಮಗೆ ಮಾತಾಡಲು ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದನೆಗಳು.